Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದು ಶುಕ್ರವಾರದ್ದು. ನಾನು ಶುಕ್ರವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಬಿಕ್ಕೆಣ್ಣು ಮರ ಬಂದು ನಮ್ಮ ಮನೆ ಹತ್ರನೇ ಇರೋದು. ಸಖತ್ತಾಗಿ ಬಿಡುತ್ತೆ ಬಿಕ್ಕೆಕಾಯಿ ಮಾತ್ರ, ಒಂಚೂರು ಕೂಡ ಗ್ಯಾಪ್ ಇಲ್ಲ, ಅಷ್ಟು ಕಾಯಿ ಬಿಟ್ಟಿದೆ. ಆದರೆ ಇನ್ನೂ ಸ್ವಲ್ಪ ಚಿಕ್ಕದೆಲ್ಲ ಕೂಡ. ಇದೊಂದೇ ಒಂದು ನಮ್ಮ ಧನು ತಿಂತಾ ಇದ್ದಾನಲ್ವ, ಇದೊಂದೇ ಒಂದು ಮೇಲ್ಗಡೆ ಅಂದರೆ ಸುಳಿಯಲ್ಲಿತ್ತು. ಇನ್ನು ಹಾಗೆ ಕಣ್ಣಿಗೆ ಕಾಣಿಸ್ತೀನಿ ನಮ್ಮ ಮನೆಯವ್ರಿಗೆ ಹೇಳ್ದೆ ಕಿತ್ಕೊಡು ಮಕ್ಕಳು ತಿಂತಾರೆ ಅಂತ ಹೇಳಿಬಿಟ್ಟು ಇನ್ನು ಕಿತ್ಕೊಟ್ರು ಅದನ್ನು. ನಿಜವಾಗ್ಲೂ ಎಷ್ಟು ಸ್ವೀಟ್ ಇದೆ ಅಂದರೆ ಇದು ಭಾಳ ಸ್ವೀಟ್ ಇದೆ. ಒಳಗಡೆ ಬಂದುಬಿಟ್ಟು ಸ್ವಲ್ಪ ರೆಡ್ ಇದೆ, ಇದು ರೆಡ್ ಕಲರು ಬಿಕ್ಕೆ ಮರ ಇದು. ಎಷ್ಟು ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಎಲ್ಲರೂ ಕೂಡ ನಮ್ಮೂರಲ್ಲಿ ಕಾಯ್ಕೊಂಡಿರ್ತಾರೆ, ಮಕ್ಕಳು ಸ್ವಲ್ಪ ದೊಡ್ಡವಾದರೆ ಸಾಕು ಕಿತ್ಕೊಂಡು ಹೋಗೋಣ ಅಂತ ಹೇಳಿ. ಅಷ್ಟು ಚೆನ್ನಾಗಿದೆ ಇದು ಹಣ್ಣು ಮಾತ್ರ. ಇನ್ನು ನಮ್ಮ ಮನೆಯವರೆಲ್ಲ ಹೋಗ್ತಾಯಿದ್ರು, ಇನ್ನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಧನು ಮತ್ತು ನಮ್ಮ ಗುಂಡ ಇಬ್ಬರು ಕೂಡ ಹೋಗ್ತಾಯಿದ್ರು ಜೊತೆಗೆ. ಅವರೇ ಏನೋ ಸಮಾಧಾನ ಮಾಡಿಬಿಟ್ಟು ಇನ್ನು ಮನೆ ಹತ್ರ ಬಿಟ್ಟು ಇನ್ನು ಅವ್ರ ಕೆಲ್ಸಕ್ಕೆ ಹೋದರು. ಇನ್ನು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಇನ್ನು ನಮ್ಮ ಯೋಶಿತ ಕೂಡ ಮಲ್ಕೊಂಬಿಟ್ಲು. ಇನ್ನು ನಮ್ಮ ಮಾವ ಕೂಡ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಇನ್ನು ನಾವು ಬಂದು ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ವಿ. ನಾನು ಪವಿತ್ರ ಒಂದೊಂದು ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಬಿಟ್ಟು ಇವಾಗ ಒಂದು ಸ್ವಲ್ಪ ಕರ್ಜಿಕಾಯಿ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಹಿಟ್ಟೆಲ್ಲ ಕಲಿಸ್ತಾ ಇದ್ದೀನಿ ಜಲ್ದಿ ಹಿಡಿದು. ಇನ್ನು ಮೈದಾ ಹಿಟ್ಟು ಕೂಡ ಮನೆಯಲ್ಲೇ ಇತ್ತು. ಇನ್ನು ಕರ್ಜಿಕಾಯಿ ಮಾಡೋದಕ್ಕೆ ಹಿಟ್ಟೆಲ್ಲ ಬಂದು ಸವಿತಾ ಆಂಟಿ ಅಂತ ಇದ್ದಾರೆ, ಆ ಆಂಟಿ ಕೊಟ್ಟಿದ್ರಂತೆ. ಆ ಪವಿತ್ರಗೆ ಸ್ವಲ್ಪ ಮಕ್ಕಳಿದಾರಲ್ವ, ಸ್ವಲ್ಪ ಮಾಡಿಕೊಡಿ ಯಾವಾಗಾದರೂ ಫ್ರೀ ಇದ್ದಾಗ ಅಂತ ಹೇಳಿಬಿಟ್ಟು. ಇನ್ನು ಹೆಂಗೋ ಹೇಳಿದ್ಲು ಅಕ್ಕ ಕರ್ಜಿಕಾಯಿ ಪುಡಿ ಇದೆ, ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು. ನಾವು ನಿನ್ನೆ ಮೊನ್ನೆನೇ ಮಾಡಬೇಕಿತ್ತು, ಇನ್ನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಫ್ರೀ ಆಗಿದ್ದೀವಿ, ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ಗುಂಡಂತೂ ಹಿಟ್ಟು ನೋಡಿಬಿಟ್ರೆ ಸಾಕು, ಹಿಟ್ಟು ತಿನ್ನೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ದ. ಇದು ರಾಗಿ ಹಿಟ್ಟಲ್ಲಪ್ಪ, ಇದು ಮೈದಾ ಹಿಟ್ಟು ತಿನ್ನಬಾರ್ದು, ಹೊಟ್ಟೆ ಹಿಡಿತದೆ ಅಂತ ಹೇಳ್ಬಿಟ್ಟು ಇನ್ನು ಸಮಾಧಾನ ಮಾಡಿದೆ. ಇನ್ನು ಸಮಾಧಾನ ಮಾಡಿಬಿಟ್ಟು ಇವಾಗ ಸ್ವಲ್ಪ ಹಿಟ್ಟೆಲ್ಲ ಕಲಿಸ್ಕೊಂಡೆ. ಕಲಿಸ್ಕೊಂಬಿಟ್ಟು ನಾವು ಹೋಳಿಗೆ ಆಗಲಿ, ಕರ್ಜಿಕಾಯಿ ಆಗಲಿ, ಏನೇ ಆಗಲಿ, ಚಪಾತಿ ಆಗಲಿ, ಪ್ರತಿಯೊಂದಕ್ಕೂ ಕೂಡ ಸ್ವಲ್ಪ ಹಿಟ್ಟೆಲ್ಲ ಚೆನ್ನಾಗಿ ನಾದ್ಬಿಟ್ಟು ಏನಿಲ್ಲ ಅಂದರೆ ಒಂದು 20 ನಿಮಿಷ, ಒಂದು ಹಾಫ್ ಆನ್ ಅವರ್ ಇಟ್ಟರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅದಕ್ಕೆ ನಾನು ಮುಂಚೆ ಸ್ವಲ್ಪ ಎಲ್ಲ ಕಲಸಿಟ್ಬಿಟ್ಟು ಎತ್ತಿಟ್ಬಿಟ್ಟೆ, ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಫುಲ್ಲು ಸ್ವಲ್ಪ ಸಾಫ್ಟಾಗೆ, ಅಂದರೆ ಸಾಫ್ಟಾಗೆ ಕಲಸಿದ್ದೆ, ಚೆನ್ನಾಗಿರುತ್ತೆ ಮತ್ತು ಎಲೆ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅದೆಲ್ಲ ಕಲಸಿಟ್ಟು ಇನ್ನು ಸೈಡಿಗೆಲ್ಲ ಮುಚ್ಚಿಟ್ಟಿದ್ದೆ. ಆಷಾಢ ಗಾಳಿ ಅಲ್ವಾ, ನಿಜವಾಗ್ಲೂ ದೊಡ್ಡವ್ರಿಗೇನೆ ಒಂಥರ ಏನು ತಿಂದರೂ ಕೂಡ ಇನ್ನೂ ತಿನ್ನಬೇಕು ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಗಾಳಿ ಬೀಸ್ತಾ ಇರುತ್ತೆ. ಇನ್ನು ಮಕ್ಳಿಗಂತೂ ಹೇಳಲೇ ಬೇಡ ಪಾಪ, ಅವ್ರು ಏನು ಕೂಡ ಕೇಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾವೇ ಸ್ವಲ್ಪ ಅರ್ಥ ಮಾಡಿಕೊಂಡು ಸ್ವಲ್ಪ ಮನೇಲಿ ಏನಿರುತ್ತೋ ಅದರೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಸ್ವಲ್ಪ ಮಾಡಿಕೊಟ್ರೆ ಚೆನ್ನಾಗೆ ತಿಂತಾ ಇರ್ತಾರೆ ಅವಾಗವಾಗ ಅಂತ ಹೇಳಿ ಇವಾಗ ಮಾಡ್ತಾಯಿದ್ದೀವಿ. ಇನ್ನು ಅಷ್ಟರಲ್ಲಿ ನಮ್ಮ ಗುಂಡನ್ನ ಫಸ್ಟ್ ಮಲಗಿಸ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನು ಮಲಗಿಸ್ತಾ ಇದ್ದೀನಿ ಜೋಲಿಗೆ ಹಾಕಿ. ಇನ್ನು ನಮ್ಮ ಯೋಶಿತ ಬಂದು ಮಲ್ಕೊಂಬಿಟ್ಟಿದ್ಲು ಪಾಪ ಅವಳು. ಇನ್ನು ನಾನು, ನಮ್ಮ ಪವಿತ್ರ, ಇನ್ನು ನಮ್ಮ ಮಾವ ಅಷ್ಟೇ ಇದ್ದಿದ್ದು.
ಪವಿತ್ರ ಬಂದುಬಿಟ್ಟು ನಾನು ಸ್ವಲ್ಪ ಉಂಡೆ ಎಲ್ಲ ಮಾಡ್ಕೊತೀನಿ ಅಂತೇಳ್ಬಿಟ್ಟು ಒಳಗಡೆ ಆಗಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಇನ್ನು ನಾನು ಇವನ್ನ ತೂಗಿ ತೂಗಿ ಮಲಗಿಸೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಇನ್ನು ಅವಳು ಎಷ್ಟೊತ್ತು ವೇಟ್ ಮಾಡ್ತಾಳೆ ಪಾಪ. ಎಲ್ಲ ಕೂಡ ಉಂಡೆ ಮಾಡಿಕೊಂಡು ಎಲ್ಲ ಉಜ್ಕೊಂಬಿಟ್ಟು ಒಂದು ಸ್ವಲ್ಪ ಕರ್ಜಿಕಾಯಿ ಕೂಡ ಮಾಡ್ಕೊಂಡಿದ್ಲು ನಾನು ಹೋಗೋಷ್ಟೊತ್ತಿಗೆ. ಸರಿ ಬಿಡು ಅಂತೇಳ್ಬಿಟ್ಟು ನಾನು ಎಲೆ ಎಲ್ಲ ಉಜ್ಜಾಕ್ದೆ. ಇನ್ನು ಅವಳೇ ಎಲ್ಲ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡಿಬಿಟ್ಟು ಇನ್ನು ಕರ್ಜಿಕಾಯಿ ಕೂಡ ಅವಳೇ ಮಾಡಿದ್ಲು. ನಾನು ಎಲೆ ಒಂದೇ ಉಜ್ಜಿದ್ದು, ಯಾಕೆಂದರೆ ನನಗೆ ಅಷ್ಟೊಂದು ಬರೋದಿಲ್ಲ ಕರ್ಜಿಕಾಯಿ ಮಾಡೋದಕ್ಕೆ. ಅದಕ್ಕೋಸ್ಕರ ಅವಳೇ ಸ್ವಲ್ಪ ಕರ್ಜಿಕಾಯಿ ಎಲ್ಲ ಮಾಡ್ಕೊಂಬಿಟ್ಟು ಅವಳೇ ಡೀಪ್ ಫ್ರೈ ಎಲ್ಲ ಮಾಡ್ಕೊಂಡ್ಳು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಉಂಡೆ ಮಾಡಿಕೊಂಡು ಎಲೆ ಎಲ್ಲ ಉಜ್ಜಿ ಕೊಡ್ತಾಯಿದ್ದೆ. ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ ನಾನು ಕೂಡ. ಇನ್ನು ಅವಳು ಕೂಡ ಎಲ್ಲ ಮಾಡ್ತಾಯಿದ್ಲು. ಎಲ್ಲ ಅಡುಗೆನೂ ಬರುತ್ತೆ, ಚೆನ್ನಾಗಿ ಪರ್ಫೆಕ್ಟಾಗಿ ಅಡುಗೆ ಮಾಡ್ತಾಳೆ, ತುಂಬ ಇಷ್ಟ. ಹೇಳ್ಬೇಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಪವಿತ್ರ ಮಾಡಿರೋ ಅಡುಗೆನೇ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅವಳು. ಅಡುಗೆಲಂತೂ ಫೇಮಸ್ ಅಂತಲೇ ಹೇಳ್ಬೋದು, ಯಾವುದ್ರಲ್ಲೂ ಕೂಡ ಹಿಂದೆ ಇಲ್ಲ, ಚೆನ್ನಾಗೇ ಮಾಡ್ತಾಳೆ. ಇನ್ನು ಅದಕ್ಕೋಸ್ಕರ ಎಲ್ಲ ಕೂಡ ಅಭ್ಯಾಸ ಇದೆ ಅಲ್ವಾ, ಇನ್ನು ಮಾಡ್ತಾಯಿದ್ದಾಳೆ. ಒಂದು ಸ್ವಲ್ಪ ದೊಡ್ಡ ದೊಡ್ಡ ಸೈಜೇ ಮಾಡ್ತಾಯಿದ್ದಾಳೆ. ಅಕ್ಕ ಸ್ವಲ್ಪ ದೊಡ್ಡದಾಗಿದ್ರೆ ಚೆನ್ನಾಗಿರುತ್ತಕ್ಕ, ಮಕ್ಕಳಿಗೆ ತಿನ್ನೋದಕ್ಕೂ ಕೂಡ ಇಷ್ಟಪಟ್ಟು ತಿಂತಾರೆ. ಹಿಂಗೆ ಇರಲಿ ಸ್ವಲ್ಪ ಉದ್ದಕ್ಕೆ ಅಂತೇಳ್ಬಿಟ್ಟು ಈ ಥರ ಸ್ವಲ್ಪ ಉದ್ದಕ್ಕೇ ಎಲೆ ಎಲ್ಲ ಎಲ್ಲ ಸ್ವಲ್ಪ ಉಜ್ಜಿದ್ವಿ. ಇನ್ನು ಕೈಯಲ್ಲಿ ಇಟ್ಕೊಂಡಂತೂ ಮಾಡೋದಕ್ಕಾಗೋದಿಲ್ಲ, ಯಾಕೆಂದರೆ ಸ್ವಲ್ಪ ಉದ್ದ ಇರೋದ್ರಿಂದ ಎಲೆ ಕೂಡ ಸ್ವಲ್ಪ ಜಾಸ್ತಿ ಅಗಲ ಕೂಡ ಇರೋದಿಲ್ಲಲ್ವ, ತಿರ್ಗ್ಸೋಕೆ ನೀಟಾಗಿ ಬರೋದಿಲ್ಲ ಅಂತೇಳ್ಬಿಟ್ಟು ಈ ಥರ ಪ್ಲೇಟೆಲ್ಲ ಇಟ್ಬಿಟ್ಟು ಫಸ್ಟು ಪೌಡ್ರೆಲ್ಲ ಹಾಕ್ಬಿಟ್ಟು ಆಮೇಲೆ ಪ್ರೆಸ್ ಮಾಡ್ತಾಳೆ. ಚೆನ್ನಾಗಿ ಮಾಡ್ತಾಯಿದ್ಲು, ಯಾವ ಥರ ಮಾಡ್ತಾಳಪ್ಪ ಅಂತ ನನಗೆ ಆಶ್ಚರ್ಯ ಆಯಿತು. ಇನ್ನು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಎಲೆ ಎಲ್ಲ ಕಲ್ಸ್ಕೊಂಡಿತ್ತು, ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಬ್ಲಾಕ್ ಬ್ಲಾಕ್ ಆಗಿದೆ. ಇನ್ನು ನೋಡ್ತಾ ಇರ್ಬೋದು, ಕರ್ಜಿಕಾಯಿ ಎಲ್ಲ ಮಾಡಿ ಮುಗಿದ ಮೇಲೆ ಸ್ವಲ್ಪ ಹಿಟ್ಟೆಲ್ಲ ಇತ್ತಲ್ವ, ಇನ್ನು ಹಿಟ್ಟೆಲ್ಲ ಹಂಗೆ ಇನ್ನೇನು ಇಡೋದು, ಹಂಗೆ ಇಟ್ಟರೆ ಅದು ಕೂಡ ಇದಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಹಿಟ್ಟೆಲ್ಲ ಮೈದಾ ಹಿಟ್ಟೆಲ್ಲ ಹಾಕ್ಬಿಟ್ಟು ಇನ್ನು ಪೂರಿ ಮಾಡಿದ್ವಿ. ಯಾಕೆಂದರೆ ತುಂಬ ಜನ ಇದ್ದೀವಿ ನಾವು, ಟೋಟಲ್ ಜನ ಬಂದುಬಿಟ್ಟು 9 ಜನ ಇದ್ದೀವಿ. ಅಟ್ಲೀಸ್ಟ್ ಎಲ್ಲರೂ ಕೂಡ ಒಂದು ಎರಡೆರಡು ಪೂರಿ ಆದರೂ ತಿನ್ಬೋದು ಅಂತ ಹೇಳ್ಬಿಟ್ಟು ಇನ್ನು ಪೂರಿ ಕೂಡ ಮಾಡಿದ್ವಿ. ಇನ್ನು ಮಕ್ಳಿಗೆ ಅವಾಗ ಅವಾಗ ಯಾವಾಗ ನಮ್ಮ ಮಧ್ಯಾಹ್ನ ಟೈಮು ಇಲ್ಲ ಬೆಳಗ್ಗೆ ಟೈಮ್ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ದಾಗ ಕರ್ಜಿಕಾಯಿ ಏನಾದರೂ ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಟ್ಟಿದ್ವಿ. ಇನ್ನು ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಹಬ್ಬಗಳಲ್ಲೆಲ್ಲ ಮಾಡಿದ್ರೆ ಅಷ್ಟೊಂದು ತಿನ್ನೋಕೆ ಇಷ್ಟಪಡಲ್ಲ, ಈ ಥರ ಬೇರೆ ದಿನದಲ್ಲಿ ಮಾಡ್ತೀವಲ್ವ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಇನ್ನೇನು ತಿನ್ನಲಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಮಾಡಿದ್ದೀವಿ. ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಇವಾಗ ಪೂರಿ ಎಲ್ಲ ಲಾಸ್ಟ್ ಪೂರಿ ಇದ್ವಲ್ಲ, ಅವನು ಕೂಡ ಎಲ್ಲ ಸ್ವಲ್ಪ ಡೀಪ್ ಫ್ರೈ ಮಾಡ್ತಾಯಿದ್ದಾಳೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ಮುಗಿದ ಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಬಿಸಿ ಅನ್ನ ಮಾಡಿಕೊಂಡು ಊಟ ಮಾಡಿ ಇವಾಗ ಮಕ್ಕಳ ಜೊತೆ ನೋಡ್ತಾ ಇದ್ದೀವಿ. ಇವರಂತೂ ಸಖತ್ತು ಜಗಳ ಆಡ್ತಾ ಇದ್ದಾರೆ, ನಮ್ಮ ಧನ್ವಿತ್ತು ನಮ್ಮ ಗುಂಡ. ಅವ್ನಿಗೇನು ಬೇಕೋ ಇವನಿಗೂ ಕೂಡ ಅದೇ ಬೇಕು. ಅಷ್ಟು ಸಿದ್ಗ ಮಾಡ್ತಾಯಿರ್ತಾರೆ, ಅಷ್ಟು ತರಲೆ ಮಾಡ್ತಾಯಿರ್ತಾರೆ. ಬೆಳಗ್ಗೆಯಿಂದ ಸಾಕಾಗುತ್ತೆ ಇವ್ರ ಹತ್ರ ನಮಗಂತೂ. ನಾವಂತೂ ಒಂದೊಂದು ಸತಿ ಎಷ್ಟೊತ್ತಿಗೆ ತೋಟ ಕರ್ಕೊಂಡು ಹೋಗೋಣ ಇವನ್ನ ಅಂತ ಅನ್ಸ್ಬಿಡುತ್ತೆ, ಅಷ್ಟು ತರಲೆ ಮಾಡ್ತಾ ಇರ್ತಾನೆ. ನಮ್ಮ ಧನು ಸುಮ್ಮನಿದ್ರು ಕೂಡ ಇವನೇ ಭಾಳ ತರಲೆ ಮಾಡ್ತಾ ಇರ್ತಾನೆ ನಮ್ಮ ಗುಂಡ. ಪಾಪ ನಾವೇ ಎಲ್ಲರೂ ಕೂಡ ಧನು ಮೇಲೆ ಹೋಗ್ತಾ ಇರ್ತೀವಿ, ನೀನು ಬಾ ಈ ಕಡೆ ಬಾ, ನೀನು ಅವನ ಜೊತೆ ಹೋಗ್ಬೇಡ, ಅವ್ನು ಚಿಕ್ಕವನು ಚಿಕ್ಕವನು ಅಂತ ಎಲ್ಲರೂ ಕೂಡ ಇವನ್ನೇ ಜಾಸ್ತಿ ಇದು ಮಾಡ್ತಾ ಇರ್ತೀವಿ. ಅದೊಂದು ಸ್ವಲ್ಪ ಬೇಜಾರಾಗುತ್ತೆ ನನಗೆ ಒಂದೊಂದು ಸರಿ. ಇನ್ನು ಏನೇ ಮಾಡೋದಕ್ಕಾಗೋದಿಲ್ಲ, ಚಿಕ್ಕ ಮಕ್ಕಳಂದ್ರೆ ಅಷ್ಟೇ ಅಲ್ವಾ ಪಾಪ. ಇನ್ನು ಗಾಳಿ ಅಂತೂ ಸಿಕ್ಕಾಪಟ್ಟೆ ಬೀಸ್ತಾಯಿತ್ತು, ಇನ್ನು ಮಳೆ ಅಂತೂ ಇಲ್ಲವೇ ಇಲ್ಲ.
ಮೋಡ ಕೂಡ ಜಾಸ್ತಿ ಆಗೋದೇ ಇಲ್ಲ, ಯಾಕೋ ಗೊತ್ತಿಲ್ಲ, ಬರೋ ಮಳೆನೂ ಫುಲ್ ಸ್ಟಾಪ್ ಆಗಿಬಿಟ್ಟಿದೆ. ಇತ್ತೀಚೆಗಂತೂ ಸ್ವಲ್ಪ ಅವಾಗವಾಗ ಸ್ವಲ್ಪ ಮೋಡ ಥರನೂ ಆಗ್ತಾಯಿತ್ತು, ಬಟ್ ಮೋಡ ಕೂಡ ಆಗ್ತಾಯಿಲ್ಲ, ಮಳೆನೇ ಇಲ್ಲ ಕಂಪಲ್ಸರಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ವಿಚಿತ್ರ ಅಂದರೆ, ಅದೇ ಬಿಕ್ಕೆ ಕಾಯಿ ಮರ ಇದೆ ಅಲ್ವಾ, ಬಿಕ್ಕೆಹಣ್ಣಿನ ಮರ, ಅಲ್ಲಿ ಒಂದು ಬಿಕ್ಕೆ ಕಾಯಿ ಉದುರ್ಬಿಟ್ಟು ಆ ಮೊಳಕೆ ಇರುತ್ತಲ್ಲ, ಅಂದರೆ ಬೀಜ ಇರುತ್ತಲ್ಲ ಒಳಗಡೆ, ಆ ಬೀಜ ಫುಲ್ಲು ಮೊಳಕೆ ಆಗಿ ಈ ಥರ ಸಸಿ ಆಗಿತ್ತು. ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು, ನನಗೆ ಶಾಕ್ ಆಗಿಬಿಡ್ತು, ಇದೇನಪ್ಪ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಈ ಎಷ್ಟು ಬೀಜ ಇದ್ದು ಅಷ್ಟು ಬೀಜ ಕೂಡ ಮೊಳಕೆ ಬಂದಿದೆ. ಇಷ್ಟೊಂದು ಸಿಗೋದು ಅಪರೂಪ ಅಂತಲೇ ಹೇಳ್ಬೋದು. ನಾನು ನೋಡಿದ್ದಿದೆ ಫಸ್ಟ್ ಟೈಮ್ ಈ ಥರ ಒಂದು ನುಗ್ಗೆ, ಸಾರಿ, ಒಂದು ಬಿಕ್ಕೆ ಕಾಯಿ ಫುಲ್ಲೂ ಈ ಥರ ಬೀಜ ಒಳಗಿರುತ್ತಲ್ಲ ಅದು ಮೊಳಕೆ ಬಂದಿತ್ತು. ಸರಿ ಎತ್ತಿಡು, ತಾತನಿಗೆ ಬಂದಮೇಲೆ ತಾತನಿಗೆ ಹೇಳೋಣ ಎಲ್ಲಾದರೂ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ಸೈಡಿಗೆ ಎತ್ತಿಟ್ಸ್ವಿ. ಇನ್ನು ಮತ್ತೆ ಸಂಜೆ ಕೂಡ ಆಯಿತು. ಸಂಜೆ ಆದಮೇಲೆ ಇನ್ನು ನಮ್ಮ ಪವಿತ್ರ ಅಂತೂ ಸುಮ್ಮನೆ ಇರಲ್ಲ, ಮಕ್ಳಿಗೆ ಏನಾದರೂ ಕೊಡ್ತಾ ಇರ್ತಾಳೆ, ಇಲ್ಲ ಏನಾದರೂ ಊಟ ಮಾಡಿಸ್ತಾ ಇರ್ತಾಳೆ ಅವಾಗವಾಗ. ಅದಕ್ಕೆ ಮಾವಿನ ಹಣ್ಣಂತೂ ಸಿಕ್ಕಾಪಟ್ಟೆ ಮನೇಲಿದ್ದಾವೆ. ಇನ್ನು ಪ್ಯೂರ್ ಮಾವಿನ ಹಣ್ಣು ಇವೆಲ್ಲ ಮಾರ್ಕೆಟಿಂದ ಅಲ್ಲಿ ಇಲ್ಲಿ ತಂದಿರೋವಲ್ಲ, ಇನ್ನು ತೋಟದಲ್ಲೇ ಬೆಳೆದಿರೋವು. ಇಲ್ಲಿ ಚಿಕ್ಕಪ್ಪ ಆಗಬೇಕು ಅವರು, ತೋಟದಲ್ಲೇ ಬೆಳೆದಿರೋದು. ಇನ್ನು ಮರದಿಂದನೇ ಕಿತ್ಕೊಬಂದು ಸ್ವಲ್ಪ ಹಂಗೆ ಇಟ್ಟಿದ್ರು, ಸ್ವಲ್ಪ ಹಣ್ಣಾಗಿದ್ದಾವೆ. ನನ್ನ ಮಗ ಅಂತೂ ನಮ್ಮೂರಲ್ಲಿ ಅಲ್ಲಿ ಊರಲ್ಲಿದ್ದಾಗ ಏನೇನು ತಿಂತಾನೆ ಇರಲಿಲ್ಲ, ಇಲ್ಲಿಗೆ ಬಂದಾಗಿಂದ ಪರವಾಗಿಲ್ಲ, ಧನು ತಿಂತಾ ಇರ್ತಾನಲ್ಲ ಅವ್ನು ನೋಡಿಬಿಟ್ಟು ಸ್ವಲ್ಪ ಹಂಗೆ ಕಲ್ತ್ಕೊಂಡಿದ್ದಾನೆ ತಿನ್ನೋದು, ಅಷ್ಟಾದರೂ ತಿಂತಾನಲ್ಲ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಇನ್ನು ಖುಷಿ ಆಗುತ್ತೆ ನಮಗೆ, ತಿನ್ನಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಅವನು ಏನು ಕೇಳ್ತಾನೋ ನನಗೂ ಅದೇ ಬೇಕು, ಮತ್ತು ಸ್ವಲ್ಪ ಹುಳಿ ಇರೋದು ಬೇಡ, ಸ್ವೀಟ್ ಇರೋದೇ ಬೇಕು ಅಂತ ಹಠ ಮಾಡ್ತಾನೇ ಇದ್ದ. ಇನ್ನು ಅವ್ರದ್ದೆಲ್ಲ ಮುಗೀತು. ಇನ್ನು ಮುಗಿದ ಮೇಲೆ ಸಂಜೆನೇ ಆಯಿತು. ಇನ್ನು ಒಂದು ಕಡೆ ಅನ್ನಕ್ಕಿಟ್ಟಿದ್ದೆ, ಒಂದು ಕಡೆ ಬಿಸಿನೀರು ಕಾಯಿಸ್ತಾಯಿದ್ದೆ. ಇನ್ನು ಮುದ್ದೆ ಕೂಡ ಕಟ್ತಾ ಇದ್ದಾಳೆ. ಕಂಪಲ್ಸರಿ ಮುದ್ದೆ ಬೇಕೇ ಬೇಕು ಫ್ರೆಂಡ್ಸ್, ಬೆಳಗ್ಗೆ ಮತ್ತು ಸಾಯಂಕಾಲ ಈ ಮನೇಲಂತೂ ಮುದ್ದೆ ಬೇಕೇ ಬೇಕು. ಇನ್ನು ಅಡುಗೆ ಮಾಡಿಕೊಂಡು ಇನ್ನು ನಾವು ಕೂಡ ತೋಟಕ್ಕೆ ಹೊರಟ್ವಿ. ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ವೀಡಿಯೋಸ್ ಏನು ಅನ್ನಿಸ್ತಾ ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ, ಕಮೆಂಟ್ ಮಾಡಿ. ಕಮೆಂಟ್ಸ್ ಸರಿಯಾಗಿ ಬರ್ತಾ ಇಲ್ಲ, ಲೈಕ್ಸು ಕೂಡ ಬರ್ತಾ ಇಲ್ಲ, ವ್ಯೂಸ್ ಅಂತೂ ಇತ್ತೀಚೆಗೆ ತುಂಬ ಕಡಿಮೆ ಆಗ್ತಾಯಿದೆ. ಅದೇನು ಪ್ರಾಬ್ಲಮ್ ಅಂತ ಕೂಡ ಗೊತ್ತಿಲ್ಲ. ನಂದು ಕೂಡ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ವೀಡಿಯೋ ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋದು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ವೀಡಿಯೋ ನೋಡಿ.